ಅಪಾರ ಭಕ್ತರ ಮುಗಿಲು ಮುಟ್ಟಿದ ಜಯಘೋಷಣೆಗಳೊಂದಿಗೆ ಶಿವರಾತ್ರೀಶ್ವರ ಶಿವಯೋಗಿಗಳ ರಥೋತ್ಸವ ಗುರುವಾರ ಬೆಳಗ್ಗೆ ಅದ್ದೂರಿಯಾಗಿ ನೆರವೇರಿತು. ಗ್ರಾಮದ ಕತೃಗದ್ದಿಗೆ ಆವರಣದಲ್ಲಿ ಜಮಾಯಿಸಿದಂತ ಭಕ್ತರು ಹೆಬ್ಬಾವಿನ ಗಾತ್ರದ ರಥದ ಮೇಣಿಯನ್ನ ಎಳೆದು ಹರಕೆಯನ್ನ ತೀರಿಸಿದ್ರು. ರಥಕ್ಕೆ ಹಣ್ಣು ಜವನ ಎಸೆದು ನಮಿಸಿದ್ರು. ಹರಕೆ ಕಾರ್ಯ ನೆರವೇರಿಸಿದ ಸಂತೃಪ್ತಿ ಅವರಲ್ಲಿ ಮೂಡಿತು. ಬೆಳಗ್ಗೆ 4ಕ್ಕೆ ಕತೃ ಗದ್ದಿಗೆಯನ್ನು ಅಲಂಕರಿಸಿ ಪೂಜೆಯನ್ನ ಸಲ್ಲಿಸಲಾಯಿತು. 6 ಗಂಟೆಗೆ ಮಠದ ಗುರು ಪರಂಪರೆಯ ಸ್ಮರಣೋತ್ಸವ ಹಾಗೂ ಗದ್ದುಗೆಗೆ ರುದ್ರಾಭಿಷೇಕವನ್ನ ನೆರವೇರಿಸಲಾಯಿತು. ಬೆಳಗ್ಗೆ 9ಕ್ಕೆ ಉತ್ಸವ ಮೂರ್ತಿಗೆ ರಾಜೋಪಚಾರ ನಡೆಯಿತು. 10:30ಕ್ಕೆ ಶಿವಯೋಗಿಗಳ ಉತ್ಸವ ಮೂರ್ತಿಯನ್ನು ರಥದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಅರ್ಚಕರು ಪೂಜಾ ವಿಧಿ ವಿಧಾನವನ್ನ ಪೂರೈಸಿದ್ರು. ಮುಂದೆ ಸಾಗುತ್ತಿದ್ದ ಚಿಕ್ಕ ತೇರಿಗೂ ಕೂಡ ಭಕ್ತರಿಂದ ಕೈ ಮುಗಿತು. ಸುತ್ತೂರು ಮೂಲ ಮಠದವರೆಗೂ ಭಕ್ತರು ರಥದೊಂದಿಗೆ ಹೆಜ್ಜೆಯನ್ನ ಹಾಕಿದ್ರು. ದೊಡ್ಡಮ್ಮ ತಾಯಿ ದೇವಸ್ಥಾನದ ವೃತ್ತ ಬಳಸಿ ಕತೃ ಗದ್ದಿಗೆಗೆ ಮರಳಿತು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಬಂದಾಗ ಇನ್ನೊಂದು ಹೋಗ್ತಾರೆ, ಹೋಗೋಕೆ ಒಂದೇ ಸಲ ಬಂದ್ಬಿಡ್ತಾರೆ. ನೀವು ಆ ಸೈಡ್ ಅಲ್ಲ, ನೀವು ಎಲ್ಲರೂ ಅಷ್ಟೇ. ಆ ಕೈ ಹಿಡ್ಕೊಂಡು ಬಂದಾಗ ಎಲ್ಲರೂ ಹೋಗ್ತಾರೆ.
ಭಕ್ತಾದಿಗಳು ಈ ಕಡೆ ಹಿಂದೆ ಹೋಗಿ, ಹಿಂದೆ ಹೋಗಿ. ಭಕ್ತಾದಿಗಳು ಎಲ್ಲರೂ ಈ ಕಡೆ ಬರಬೇಕಾಗಿ ವಿನಂತಿ. ಹಗ್ಗ ತಗೊಂಡು ಈ ಕಡೆ ಬನ್ನಿ. ಎಲ್ಲ ಈ ಕಡೆ ಸೀದಾ ಹೋಗಿ, ಈ ಕಡೆ ಹೋಗಿ. ಒಂದಕ್ಕೆ ಈ ಕಡೆ ಬರಲಿ, ಒಂದಕ್ಕೆ ಈ ಕಡೆ ಬರಲಿ, ಎರಡು ಈ ಕಡೆ ಬರಲಿ. ಸ್ವಲ್ಪ ದಯವಿಟ್ಟು ಒಂದಕ್ಕೆ ಸ್ವಲ್ಪ ಈ ಕಡೆ ಸೀದಾ ಬನ್ನಿ, ಸೀದಾ ಬನ್ನಿ.
ಬರ್ಲಿ ಬರ್ಲಿ ಬರ್ಲಿ. ಆಗಲ್ಲ, ಸರ್, ಸೀದಾ ಇಟ್ಕೊಳ್ಳಿ, ಸೀದಾ. ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಹೋಗ್ಲಿ, ಮುಂದೆ ಹೋಗಿ, ಮುಂದೆ ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ. ಆಗತ್ತೆ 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 ಆಗತ್ತೆ. ಒಂದೇ ನಿಮಿಷ ಸರ್. ಎಲ್ಲರೂ ಕೂಡ ಭಕ್ತಾದಿಗಳು ಒಂದೇ ಬಾರಿ ಎಳಿಬೇಕು. ದಯವಿಟ್ಟು ಎಲ್ಲರೂ ಹಗ್ಗ ಹಿಡ್ಕೊಳ್ಳಿ ನೋಡೋಣ. ಎಲ್ಲ ಹಗ್ಗ ಬಿಟ್ಟಿದ್ದೀರಾ? ಹಗ್ಗ ಹಿಡ್ಕೊಳ್ಳಿ, ದಯವಿಟ್ಟು ಹಗ್ಗ ಹಿಡ್ಕೊಳ್ಳಿ. ಸೆಂಟ್ರಲ್ಲಿ ಗ್ಯಾಪ್ ಮಾಡಿ ಹಗ್ಗ ಹಿಡ್ಕೊಳ್ಳಿ, ದಯವಿಟ್ಟು ಹಗ್ಗ ಹಿಡ್ಕೊಳ್ಳಿ ಪ್ಲೀಸ್. ವಾಲಂಟಿಯರ್ಸ್ ಎಲ್ಲ ಹಗ್ಗ ಹಿಡ್ಕೋಬೇಕು, NCC ಅವರು ಹಗ್ಗ ಹಿಡ್ಕೋಬೇಕು. ರೆಡಿ? 1, 2, 3. ಶಿವರಾತ್ರೀಶ್ವರ ಮಹಾರಾಜ್ಗೆ. ತಿರುಗಿ ತಿರುಗಿ. ಹಗ್ಗ ಬಂದು ಬಸ್ ಸ್ಟ್ಯಾಂಡ್ ಹೋಗ್ಲಿ, ಹಗ್ಗ ಬಸ್ ಸ್ಟ್ಯಾಂಡ್ ಹೋಗ್ಬೇಕು ದಯವಿಟ್ಟು. ಒಂದಕ್ಕೆ ಇರ್ಲಿ, ಒಂದಕ್ಕೆ ಇರ್ಲಿ, ಒಂದಕ್ಕೆ ಇರ್ಲಿ, ಒಂದಕ್ಕೆ ಬಸ್ ಸ್ಟ್ಯಾಂಡ್ ಹೋಗ್ಲಿ. ಸ್ವಲ್ಪ ಹಗ್ಗ ಈ ಕಡೆ ಬನ್ನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಿಮಿಷ. ಗಾಡಿ ಬಂದ್ಬಿಡ್ಲಿ, ಗಾಡಿ ಬಂದ್ಬಿಡ್ಲಿ, ಗಾಡಿ ಬಂದ್ಬಿಡ್ಲಿ, ಗಾಡಿ ಜಾಗ ಬಿಡಿ, ಗಾಡಿ ಜಾಗ ಬಿಡಿ, ಗಾಡಿ ಮುಂದೆ ಬಂದ್ಬಿಡ್ಲಿ. ಅದೊಂದು ಗಾಡಿ ಮುಂದೆ ಬರ್ಲಿ, ಆ ಗಾಡಿ ಮುಂದೆ ಬರ್ಲಿ. ಒಂದ್ ನಿಮಿಷ.